ಭ್ರಷ್ಟಾಚಾರವನ್ನು ಮುಖ್ಯಮಂತ್ರಿಗಳು ಹೊರಲೇಬೇಕು. ಪರಿಶಿಷ್ಟ ವರ್ಗ ಪಂಗಡದ ಹಣವನ್ನು ದುರ್ಬಳಕೆ ಮಾಡಿದ್ದಕ್ಕೂ ಕೂಡ ಇವೆಲ್ಲವನ್ನು ಕೂಡ ಇಟ್ಟು ನಾವು ಹೋರಾಟವನ್ನು ಮಾಡಲೇಬೇಕು ಅಂತಕ್ಕಂಥ ನಾವು ಮತ್ತು ಭಾರತೀಯ ಜನತಾ ಪಕ್ಷ ಒಗ್ಗಟ್ಟಾಗಿ, ಒಟ್ಟಾಗಿ, ಒಂದಾಗಿ ಹೋರಾಟವನ್ನು ಮಾಡುವ ಮೂಲಕ ಈ ಸರ್ಕಾರ ಮಾಡ್ತಾ ಇರ್ತಕ್ಕಂಥ ಭ್ರಷ್ಟಾಚಾರವನ್ನು ರಾಜ್ಯದ ಜನರಿಗೆ ತಿಳಿಸ್ಬೇಕು. ಈ ಸರ್ಕಾರವನ್ನು ಇಳಿಸ್ಬೇಕು, ನಾವು ಕಾಂಗ್ರೆಸ್ ಸರ್ಕಾರವನ್ನು ತೊಲಗಿಸ್ಬೇಕು. ಈ ರೀತಿಯ ತೀರ್ಮಾನಗಳನ್ನು ಒಮ್ಮತದ ನಿರ್ಣಯವನ್ನು ಮಾಡಿದ್ದಾರೆ. ಅದೇ ಸಂದರ್ಭದಲ್ಲಿ ಒಂದು ಮನವರಿಕೆಯನ್ನು ಮಾಡ್ತಿದ್ದಾರೆ. ರಾಜ್ಯದ ಜನ ಪ್ರವಾಹಕ್ಕೆ ತುತ್ತಾಗಿ ಮರಣ ಹೊಂದ್ತಾ ಇದ್ದಾರೆ. ಇವತ್ತು ಗುಡ್ಡ ಕುಸಿದು ಎರಡು ಕಾರುಗಳು ಮುಚ್ಚೋಗಿರ್ತಕ್ಕಂಥದ್ದು. ಇದರಲ್ಲಿ 11 ಜನ ಉತ್ತರ ಕನ್ನಡದಲ್ಲಿ, ಶಿರೂರಿನಲ್ಲಿ ಮರಣ ಹೊಂದಿರತಕ್ಕಂಥದ್ದು, ಇನ್ನೂ ಪತ್ತೆ ಮಾಡ್ತಾ ಇರ್ತಕ್ಕಂಥದ್ದು. ಶಿರೂರು ಗುಡ್ಡ ಕುಸಿದಾಗ ನಮ್ಮ ನಾಯಕರು HD Kumaraswamy ಅವರು.